ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi, welcome back to my channel. So ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ಹ್ಯಾಪಿ ನ್ಯೂ ಇಯರ್. ನೀವೆಲ್ಲರಿಗೂ ಈ ವರ್ಷ ಹೊಸತನ ಬರಲಿ, ಹೊಸ ಹೊಸದೆಲ್ಲ ಚೆನ್ನಾಗಾಗಲಿ ಅಂತ I wish and pray ಕೂಡ ಮಾಡ್ತೀನಿ. ನೀವು ಕೂಡ ಪ್ರೇ ಮಾಡಿ, ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ ನನ್ನ ಚಾನಲ್ಗೆ ಅಂತ. ಆ್ಯಂಡ್ ಏನು ಸ್ಪೆಷಲ್ ಇವತ್ತು, ಏನೆಲ್ಲ ಮಾಡಿದ್ರಿ thirty first night and first day of first year ಹೇಗಿರುತ್ತೆ ಏನೂ ಗೊತ್ತಿಲ್ಲ ಆಯಿತಾ. Not bad, not good, going well ಅಷ್ಟೇ. ಸೊ I thought ನನ್ನ ಹೇರ್ಸ್ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ ಅಲ್ವಾ, ಅಪ್ಪ ಸರಿಯಾಗಿ ಕೂರ್ತಾನೆ ಇಲ್ಲ ಅಂತ. I thought ಸ್ವಲ್ಪ ಹೇರ್ ಟ್ರಿಮ್ ಮಾಡಿಸ್ಬಿಡೋಣ ಇವತ್ತು, ಫ್ರೀ ಆಗಿದ್ದೀನಿ, ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ ಕೂತ್ಕೊಂಡು ಅಂದ್ಬಿಟ್ಟು. ಸೊ ಆರಾಮಿದ್ದೀನಿ ಇವತ್ತು. ಹೆಂಗೋ ಅಮ್ಮನೂ ಮನೇಲಿದ್ದಾರೆ ಫಸ್ಟ್ ಡೇ ಫಸ್ಟ್ ಇಯರಲ್ಲಿ. ಸೊ ನಂದು ನನ್ನ ಕೆಲಸ ಆಗುತ್ತೆ ಅಂದ್ಕೊಂಡು ಇವಾಗ ಸೆಲೂನ್ಗೆ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಯಾವ ಹೆಂಗೆ ಚೆನ್ನಾಗಿ ಕಾಣೋದು ಗೊತ್ತಿಲ್ಲ, ಬಟ್ ನನಗೆ ಲಾಂಗ್ ಇರಬೇಕು, ಲೆಂತ್ ಇರಬೇಕು, ಅದೇ ನನಗೆ. ನೋಡೋಣ, ಕೇಳ್ತೀನಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. I thought ನನ್ನ ಮೈಂಡಲ್ಲಿ ಯು ಮಾಡೋಣ ಅಂತ. ಅದು ಬಿಟ್ಟರೆ ಯಾವುದು ನಂಗೆ ಅಷ್ಟು ಐಡಿಯಾ ಉಳಿತಿಲ್ಲ. ನೋಡೋಣ ಬನ್ನಿ, let's do, let's go. ಸಲೂನ್ಗೆ ಹೋಗ್ದೆ, ಅಲ್ಲಿ ಹೇರ್ ವಾಶ್ ಹೇರ್ ಕಟ್ ಆಗ್ಬೇಕಾದ್ರೆ ಸಿಗ್ತೀನಿ. ಓಕೆ, ಸಲೂನಿಗೆ ಬಂದೆ. ಈ ಸಲೂನಲ್ಲಿ ನಾನು ಆ್ಯಕ್ಚುಲಿ ಒನ್ ಟೈಮ್ ಅಷ್ಟೇ ನನ್ನ ಹೇರ್ ಕಟ್ನ ಮಾಡಿಸಿರೋದು. ನೋಡಬೇಕು ಹೆಂಗಾಗುತ್ತೆ ಅಂತ ಲಿಟ್ರಲಿ ಭಯ ಆಗ್ತಿದೆ. Let's see, ಬನ್ನಿ ಹೋಗುವ ಒಳಗಡೆ. ಸೊ ಈಗ ಜಸ್ಟ್ ಕೂತಿದ್ದೀನಿ, ಏನೋ ಹೇರ್ ವಾಶ್ ಮಾಡಿಸ್ಬೇಕು. ಸೊ ಹೇರ್ ವಾಶ್ ಆದಮೇಲೆ ನನ್ನ ಹಾಂ ಹೇರ್ ವಾಶ್ ಕರೆ. ಸೊ ಹೇರ್ ವಾಶ್ ಆದಮೇಲೆ ಅಲ್ಲಿ ಹೋಗ್ಬೇಕಾದ್ರೆ ಸಿಗ್ತೀನಿ. ಓಕೆ ಬನ್ನಿ ಹೋಗುವ. ಅನ್ಕೊಬೇಕು ಇವಾಗ ಹೇರ್ ವಾಶಿಗೆ ಹಿಂಗೆ ನನ್ನ ಕತ್ತು ಈಗ ನಾವು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಗಾಯ್ಸ್. ಇನ್ನೂ ಅವ್ರು ಬಂದಿಲ್ಲ, ಸೊ ಆರಾಮಾಗಿ ಇಷ್ಟಿರೋ ಹೇರ್ಸು ಹಿಂಗಿರೋ ಹೇರ್ಸ್ ಹೆಂಗಾಗುತ್ತೆ ನೋಡಬೇಕು. Let's see. ನೋಡಿ ಹೆಂಗಾಗಿದೆ ನನ್ನ ಹೇರ್ಸ್ ಅಂತೂ. ಲೈಕ್ ಶೇಪ್ ಇರಲಿಲ್ಲ ನನ್ನ ಹೇರಿಗೆ ನೀಟಾಗಿ ಒಂಚೂರು. Almost like every six months trim ಮಾಡಿಸ್ಬೇಕು ಅಲ್ವಾ ಹೇರು. ಸೊ ಈಗ ಆಲ್ರೆಡಿ ಸಿಕ್ಸ್ ಅಲ್ಲ ಸೆವೆನ್ ಮಂತ್ಸ್ ಆಗೋಗಿದೆ. ಸೊ ಫೈನಲಿ ಬೇಗ ಟ್ರಿಮ್ ಮಾಡಿಸ್ಬಿಡೋಣ ನನ್ನ ಹೇರ್, ಹೊಸ ವರ್ಷಕ್ಕೆ ಹೊಸ ಲುಕ್ ಕೊಡೋಣ ಅಂತ. ಬನ್ನಿ let's see ಹೆಂಗೆ ಕಾಣುತ್ತೆ. ಫಸ್ಟ್ ಟೈಮ್ ನಾನು ಒಬ್ಬಳೇ ನನ್ನ ಲೈಫಲ್ಲಿ ಹೇರ್ ಕಟ್ ಮಾಡ್ಸೋಕೆ ಬಂದಿರೋದು. ಎರಡು ಡಿಸಿಷನ್ ಇಲ್ದಿರೆ ನಾವು ಅಮ್ಮಂಗೆ ಹೇಳ್ಬಿಟ್ಟು ಬಂದೆ ಅಷ್ಟೇ, ಹೇರ್ ಕಟ್ಟಿಗೆ ಹೋಗ್ತಿದ್ದೀನಿ, ನಿಮಗೆ ಹೇರ್ ಟ್ರಿಮ್ ಮಾಡಿಸ್ಬೇಕು ಅಂತ. ಬೇಜಾರಾಗ್ತಿದೆ ನಾನು ಎಷ್ಟು ವರ್ಷ ತಿಂಗಳು ಬೆಳೆಸಿರೋ ಹೇರ್ಸ್ ಅಂತ. ಬಟ್ ಸಿಕ್ಕಾಪಟ್ಟೆ ಉದುರುತ್ತಿತ್ತು ನನಗೆ, ಅದರಿಂದ ಕಟ್ ಮಾಡಿಬಿಡೋಣ ಚೆನ್ನಾಗಿ ಅಂತ.
ಬನ್ನಿ ನೋಡೋಣ ಏನಾಗುತ್ತೆ ನೆಕ್ಸ್ಟ್ ಪ್ರೋಸೆಸ್. ಈಗ ನನ್ನ ಹೇರ್ ವಾಶ್ ಸ್ಟಾರ್ಟ್ ಆಗಿದೆ. ನನ್ನ ಹೇರ್ ಸಿಕ್ಕಾಪಟ್ಟೆ ಡ್ರೈ ಆಗಿದೆಯಂತೆ. ಸೊ ಅದಕ್ಕೆ ಅವರು ಲೈಕ್ ಕೋಲ್ಡ್ ವಾಟರಲ್ಲಿ ಹೇರ್ ವಾಶ್ ಮಾಡ್ತಿದ್ದೀನಿ, ಹಾಟ್ ವಾಟರ್ ಬೇಡ ಅಂದರು. ನಾನು ಓಕೆ ಸರಿ ಅಂತ ಹೇಳಿದೆ ಅವ್ರಿಗೆ. ಹೇರ್ ವಾಶ್ ಆದಮೇಲೆ ಸಿಗ್ತೀನಿ ನಿಮ್ಮೆಲ್ಲರಿಗೂ. ಓಕೆ, ರೆಡಿ ಆಗ್ತಾ ಇದೆ ಆ್ಯಂಡ್ ಅರ್ಧ ರೆಡಿ ಆಗಿದೆ ಆಲ್ರೆಡಿ. ಇನ್ನೊಂದು ಚೂರು ಹೇರ್ ಸೆಟ್ ಒಂದು ಬಾಕಿ ಇದೆ. ಸೊ ಹೇರ್ ಕಟ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡಲಿಲ್ಲ. ಸೊ ಇಲ್ಲಿದೆ ನನ್ನ ಹೊಸ ಲುಕ್. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನ್ನ ಹೊಸ ಲುಕ್. ನಿಮಗೆಲ್ಲ ಹೇಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ. ನೀಟಾಗಿ ತೋರಿಸ್ತೀನಿ ಆ್ಯಕ್ಚುಲಿ ನಾನು. ಫುಲ್ ಖುಷಿ ನನಗೇ, ಫುಲ್ ಪ್ರಿಟಿ ಪ್ರಿಟಿ ಕಾಣಿಸ್ತಿದ್ದೀನಿ ಅನಿಸ್ತಿದೆ. ಸೊ ಬನ್ನಿ ಈಗ ತೋರಿಸ್ತೀನಿ ನಿಮ್ಮೆಲ್ಲರಿಗೂ. ಓಕೆ, ಹೇಗೆ ಕಾಣಿಸ್ತಿದೆ ನೋಡಿ ನನ್ನ ಹೊಸ ಲುಕ್. ಓ ವಾವ್, ನೈಸಾ? ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. How am I looking, guys? Cute? ಅಮ್ಮ, ದಾರ ಹೋಗುತ್ತೆ ಕಣಮ್ಮ.
ಸುಮ್ಮನೆ Happy new year.
ಓ
ಅಂದ್ಬಿಟ್ಟಿದೆ ಯಾಕೋ ಪಟಾಕಿ. ಬ್ರೋ ಇಪ್ಪತ್ನಾಲ್ಕು ನೀವು ಕೈಯಲ್ಲಿ ಆಡಿಸ್ತಾಳೆ, ಅಜ್ಜಿ ಆಡಿಸ್ದಂಗೆ.
ಆ್ಯನಿವರ್ಸರಿ ಯಾಕೆ ಹತ್ತಿಲ್ಲ ಅಂತ
ಸುಮ್ಮನೆ ಏನು
ಡೌನ್ ಮಾಡ್ಬಿಟ್ರೆ ಎಲ್ಲ ಕ- ಅಯ್ಯೋ, ಕಿಡಿ ಕಿಡಿ ಹಿಂದೆ ಬರಪ್ಪ. Happy new year, happy new year,
ಏನು ಸಾಧನೆ ಮಾಡ್ಬಿಟ್ಟಿದ್ದೀರಾ ತೋರಿಸ್ರಪ್ಪ. ಇಪ್ಪತ್ತು ಹ್ಞೂ ಸಾಕು ಬಿಡ, ಏನು ಮಂತ್ರ ಹೇಳ್ದಂಗೆ ಹೇಳ್ತಾರೆ.
happy new year. ತಗೊಳ್ರಿ ಎಲ್ಲರೂ. ಹ್ಯಾಪಿ ನ್ಯೂ ಇಯರ್ ಇಬ್ರಿಗೂ ಒಂದೊಂದು ತಗೊಳಪ್ಪ.
ಹ್ಞೂ ಚೂರು ಸಾಕು, Enough enough
Happy new year.
ಬಿಡಮ್ಮ, ಆನ್ ಮಾಡಿದ್ದೆ.
ನನಗೆ ಹೊಸ ವರ್ಷಕ್ಕೆ ನಾನೇ ತಿನ್ಸ್ಕೋಬೇಕು because
ಹ್ಞೂ.
ಗೈಸ್ ನಮ್ಮ ಮನೇಲಿ ಯಾರು ನನಗೆ ಒನ್ ಕೆ ಸೆಲೆಬ್ರೇಷನ್ ಮಾಡಿಸಿಲ್ಲ. ಸೊ ಇವಾಗ ಇವತ್ತು ಬಂದು ಫ್ರೈಡೇ. ಸೊ ನಂದೊಂದು ಇವೆಂಟ್ ಒಪ್ಕೊಂಡಿದ್ದೆ. ಸೊ ಇವೆಂಟ್ನವ್ರು ಮಾತಾಡಬೇಕು ಅಂತ ಹೇಳಿದ್ರು. ಸೊ ಸರಿ ಆಯಿತು, ಅವ್ರ ಹತ್ರ ಮೀಟಿಂಗ್ ಮುಗಿಸ್ಕೊಂಡು ಏನು ಎತ್ತ ಕತೆ ಅಂತೆಲ್ಲ ತಿಳ್ಕೊಬೇಕು ಇವಾಗ. ಸೊ ಅವರು ಕೂಡ ತುಂಬ ಹೊತ್ತಿಂದ ಆಲ್ಮೋಸ್ಟ್ ನನಗೆ ಒನ್ ಫಾರ್ಟಿ ಫೈವ್ಗೇನೋ ಕಾಲ್ ಮಾಡಿದರು. ಈಗ ಆಲ್ರೆಡಿ ಟೂ ಥರ್ಟಿ, ನಾನು ಇನ್ನೂ ರೆಡಿ ಕೂಡ ಆಗಿಲ್ಲ. ಬೇಗ ಬೇಗ ಪಟ ಪಟ ರೆಡಿಯಾಗಿ ಹೋಗಬೇಕು. I don't know ನಾನು ಆ ಇವೆಂಟ್ ವ್ಲಾಗ್ ಮಾಡ್ತೀನೋ ಇಲ್ವೋ, ಏನೂ ಗೊತ್ತಿಲ್ಲ ಗೈಸ್ ನನಗೆ. ಏನು ಮಾಡಬೇಕು ನಾನೇನೂ ಡಿಸೈಡ್ ಮಾಡಿಲ್ಲ. Let me think ಏನಾಗುತ್ತೆ ಅಂತ. ಹಾಗೆ ನೀವೆಲ್ಲರೂ ಕೇಳ್ತಿದ್ರಿ ಎಷ್ಟೊಂದು ಜನ ನನಗೆ, ಏನದು ಕಾಲೇಜ್ದು ಪ್ರಮೋಷನ್ ವೀಡಿಯೋನ, ಕೊಲ್ಯಾಬ್ರೇಷನ್ನ ಅಂತೆಲ್ಲ. ಸೊ ನಾನು ಆ್ಯಕ್ಚುಲಿ ಡಿಸ್ಕ್ಲೈಮರ್ ಕೂಡ ಹಾಕಿದ್ದೀನಿ, ಅದೇನು ಕೊಲ್ಯಾಬ್ರೇಷನ್ ಅಲ್ಲ, ಪ್ರಮೋಷನ್ ಅಲ್ಲ ಅಂತ ಕೂಡ. ಆ್ಯಂಡ್ ಇನ್ ಕೇಸ್ ನೀವು ಯಾರು ಡಿಸ್ಕ್ಲೈಮರ್ನ ನೋಡಿಲ್ಲ ಅಂದರೆ ಖಂಡಿತ ನೋಡಿ ಅದನ್ನು ಅಂತ ಹೇಳ್ತೀನಿ. ಹಾಗೆ ಕಾಲೇಜ್ ಬಗ್ಗೆ ಇಲ್ಲೇ ರಿವ್ಯೂ ಕೊಟ್ಬಿಡ್ತೀನಿ, ಹಾಗೆ ಪಟ ಪಟ ಎಲ್ಲ ಮಾತಾಡಿಕೊಂಡು. ಆ್ಯಂಡ್ ಹಾನೆಸ್ಟಾಗಿ ಹೇಳಬೇಕು ಅಂದರೆ ಕಾಲೇಜ್ ವಾಸ್ ಗುಡ್, ಓಕೆನಾ? ಕಾಲೇಜ್ ಕ್ಯಾಂಪಸ್ ಆಗಿರಲಿ, ಬಿಲ್ಡಿಂಗ್ ಸ್ಟ್ರಕ್ಚರ್ ಎಲ್ಲನೂ ಚೆನ್ನಾಗಿತ್ತು. ನನಗೆ ಬಿಲ್ಡಿಂಗ್ ಸ್ಟ್ರಕ್ಚರ್ ಇಟ್ಕೊಂಡು ನಾನೇನು ಮಾಡಲಿ? ಸೊ I thought education ಎಲ್ಲ ಹೇಗಿರುತ್ತೆ ಏನು ಅಂತ. ಈ ಕಾಲೇಜ್ ಸ್ಟಾರ್ಟ್ ಆಗಿದ್ದು Harsha college one years one year ಆಗಿದೆ ಸ್ಟಾರ್ಟ್ ಆಗಿ ಅವ್ರದ್ದು. ಸೊ ನಾವೇ ಸೆಕೆಂಡ್ ಬ್ಯಾಚ್. ಆದ್ದರಿಂದ I am not thinking ಅಂತ ಅಲ್ಲ, let me think, because ಇದು ನಾನು ಮಾಡ್ತಿರೋದು ಮಾಸ್ಟರ್ಸ್ ಆಗಿರೋದ್ರಿಂದ ಸ್ವಲ್ಪ ಯೋಚನೆ ಮಾಡಿ ಚೆನ್ನಾಗಿ ಮಾಡಬೇಕು. ಆ್ಯಂಡ್ ಅಲ್ಲಿ ಹೇಗೆ ಏನು ಅಂತ ಅಂದರೆ, like staff marketing was marketing team ಫ್ರೆಂಡ್ಲಿಯಾಗೇ ಇದ್ದರು and staff was also friendly. ನಾನೇನು ಪ್ರಿನ್ಸಿಪಲ್ನ ಏನು ಮೀಟ್ ಮಾಡಲಿಲ್ಲ because ನನಗೇನು ಅವಶ್ಯಕತೆ ಇರಲಿಲ್ಲ ಅಂತ. That's it, ಅಷ್ಟೇ ಕಾಲೇಜ್ ಬಗ್ಗೆ ರಿವ್ಯೂ ಅಂದರೆ. ನೋಡೋಣ ಗೈಸ್, ಇನ್ನು ಲೈಫಲ್ಲಿ ಎಷ್ಟೊಂದು ಕಾಲೇಜಸ್ ಇರುತ್ತೆ, ದೇವ್ರು ಎಲ್ಲಿ ಬರ್ದಿರ್ತಾನೋ ಆ ಕಾಲೇಜ್ಗೆ ಹೋಗಿ ಸೇರ್ಕೊತೀನಿ. ಏನಾಗುತ್ತೆ ಏನೋ ಗೊತ್ತಿಲ್ಲ ಲೈಫಲ್ಲಿ. It's so hectic hectic ಅನ್ಸ್ಬಿಟ್ಟಿದೆ ನನಗಂತೂ. ಯಪ್ಪ, ಯಾವ ಕಾಲೇಜ್ ಸಿಗುತ್ತೋ ಏನಾಗುತ್ತೋ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಹಂಗಾಗಿದೆ ಕತೆ ನಂದಂತೂ. ಈವೆಂಟ್ ಹತ್ರ ಹೋಗಬೇಕು. ಜಸ್ಟ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೆ, ಸೊ ಆದ್ದರಿಂದ ಒನ್ ಒನ್ ಮಿನಿಟ್ ಬ್ರೇಕ್ ಕೊಟ್ಟಿದ್ದೆ ಸ್ವಲ್ಪ ಅದು ಕ್ಲೀನ್ತ, because ನಾನು ಏನೂ ಹಚ್ಚಬಾರ್ದು ಅಂತ ಹೇಳಿದರು ನನಗೆ ನನ್ನ doctor. But after one month ನಾನು ಕಾಂಪ್ಯಾಕ್ಟ್ನ ಹಚ್ತಾ ಇದ್ದೀನಿ. ಓ ಸ್ವಲ್ಪ ಆಚೆ ಹೋಗ್ತಾ ಇದ್ದೀವಿ ಅಂದರೆ ಅಟ್ಲೀಸ್ಟ್ ಒಂದು ಮಾಯ್ಶ್ಚರೈಸರ್ ಇದ್ದರೆ it will be not good, ಚೆನ್ನಾಗಿರಲ್ಲ. ಸೊ ಅಟ್ಲೀಸ್ಟ್ ಸ್ವಲ್ಪ ಕಾಂಪ್ಯಾಕ್ಟ್ನ ಡ್ಯಾಪ್ ಮಾಡ್ಕೊಳ್ಳೋಣ ಅಂತ ನಾನು, because ಕ್ಲೈಂಟ್ಸ್ನ ಮೀಟ್ ಮಾಡ್ತಾ ಇರ್ತೀನಿ, ಇವೆಂಟ್ ಅವ್ರನ್ನ ಮೀಟ್ ಮಾಡ್ತಿರ್ತೀವಿ ಸಮ್ಟೈಮ್ಸ್, ಯಾಕೆ. So we should also look good. ಅವರಿಗೂ ನಮ್ಮ ಬಗ್ಗೆ ಚೆನ್ನಾಗಿ ಅನಿಸ್ಬೇಕು, ನಮಗೂ ಅವ್ರ ಬಗ್ಗೆ ಚೆನ್ನಾಗಿ ಅನಿಸ್ಬೇಕು ಅಷ್ಟೇ. ಹಾಗೆ ನನ್ನ ಚಾನಲ್ನ ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋಸ್ನ ನೋಡಿ. ಯಾಕೆ ನೀವು ಯಾರು ಎಷ್ಟೊಂದು ಜನ ನನ್ನ ವೀಡಿಯೋಸ್ನ ನೋಡ್ತಾನೆ ಇಲ್ಲ, ಜಾಸ್ತಿ ಜನ ನೋಡಿ, ಓಕೆನಾ? ಹಾಗೆ ಶಾರ್ಟ್ಸ್ ಏನಾದರೂ ನಿಮಗೆ ರೀಲ್ಸ್ ಮಾಡಬೇಕು ಅಂತ ಏನಾದರೂ ನನ್ನ ಕಡೆಯಿಂದ ಎಕ್ಸ್ಪೆಕ್ಟೇಷನ್ಸ್ ಇದ್ದರೆ ಕಮೆಂಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ನನಗೆ ತುಂಬ ಖುಷಿ ಆಗುತ್ತೆ. ನೀವು ಕೇಳೋ ಥರ ರೀಲ್ಸ್ನ ಟ್ರೈ ಮಾಡ್ತೀನಿ. And I am looking for a content creator ತುಮಕೂರಲ್ಲಿ ರೀಲ್ಸ್ ಮಾಡೋದಕ್ಕೆ. So I am planning for it. ಏನು ಎತ್ತ ಅಂತ ಇನ್ನೂ ಸದ್ಯಕ್ಕೆ ನನಗೂ ಗೊತ್ತಿಲ್ಲ. ಸೊ ನೋಡೋಣ, let me plan. ನಮ್ಮ ತುಮಕೂರಿನ ಕಾಂಟೆಂಟ್ ಕ್ರಿಯೇಟರ್ಸ್ ಜೊತೆ, ಈಗ ಬ್ಯಾಂಗ್ಳೂರಲ್ಲೆಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ ಹೇಗೆ ಫ್ರೆಂಡ್ಸ್ ಆಗಿ ಕಾಂಟೆಂಟ್ಸ್ ಮಾಡ್ತಾರೋ, I thought let me plan like that ಏನಾದರೂ ಅಂತ ಅನಿಸ್ತಾ ಇದೆ. ಒಂದು ಸೆಕೆಂಡ್ ಕಾಜಲ್ ಹಾಕ್ಬಿಡ್ತೀನಿ ಗೈಸ್.
So I am planning ಅದಕ್ಕೋಸ್ಕರ ಅಷ್ಟೇ. ನೋಡೋಣ ಏನಾಗುತ್ತೆ. ಯಾರು ನನಗೆ ಚೆನ್ನಾಗಿ ಅನಿಸಿರೋ ಕಾಂಟೆಂಟ್ ಕ್ರಿಯೇಟರ್ಸ್ ಅವರಿಗೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇರಬೇಕು. Like I mean not every day we do contents ಅಂತ ಅಲ್ಲ, ಸಂಡೇ ಬ್ರೇಕ್ ಟೈಮ್ಸ್ ಯಾವಾಗಾದ್ರು ಇದ್ದಾಗ ಲೈಕ್ ಮನೇಲಿ ಇದ್ದು ಇದ್ದು ಸಾಕಾಗೋಗಿದೆ ಸಾಕಾಗೋಗಿದೆ ಲೈಫ್. ಅವ ಕಂಟಿನ್ಯೂಸ್ಲಿ ಫ್ರಮ್ ಸೆಪ್ಟೆಂಬರ್ ಇರೋದು ಮನೇಲಿ, September, October, November, January guys, ಇವಾಗ ಜನ್ವರಿ ಗೈಸ್ ಇವಾಗ. ಸೊ I don't ಏನು ಮಾಡೋದು ಅಂತ. ಬಟ್ ಸ್ವಲ್ಪ ಇವೆಂಟ್ಸ್ ಮಾಡಿದೆ. ಆ್ಯಂಡ್ ಇನ್ನೊಂದು ಎಷ್ಟೊಂದು ನಮ್ಮ ಅಕ್ಕ ಇದೆ, ಅದು ನ್ಯೂಡ್ ನ್ಯೂಡ್ ಶೇಡ್ ತಂದಿದ್ದಾರೆ ನೋಡಿ. I don't wear nude shades, but that's okay, ಏನೂ ಮಾಡೋಕ್ಕಾಗಲ್ಲ ಈಗ, ಅಪ್ಲೈ ಮಾಡಲೇಬೇಕು ತಂದಿದ್ದಾಳೆ ಅಂದಮೇಲೆ. ಇಷ್ಟೇ ಗೈಸ್ ನನ್ನ simple simple look. ಹಾಗೆ ಜಸ್ಟ್ ಸಿಂಪಲ್ ರೆಡಿ ಎವ್ರಿಥಿಂಗ್. ಕೂಂಬೊಂದು ಮಾಡಬೇಕು. ಜಸ್ಟ್ ಮಾಯ್ಶ್ಚರೈಸರ್ ಕಾಂಪ್ಯಾಕ್ಟ್ನ ಡ್ಯಾಬ್ ಮಾಡಿದೆ, ಅದು ಇಲ್ಲ ಅಂದರೆ ಅದು ಡ್ಯಾಬ್ ಮಾಡಲ್ಲ ನಾನು ಯೂಶ್ವಲಿ. ಅದಾದಮೇಲೆ my favourite part is eye of the part, my this is kajal. ಇದೇ ನನ್ನ ಫೇವ್ರೆಟ್, ನನ್ನ ಹೈಲೈಟಿಂಗ್ ಕಾಜಲ್ ಅಷ್ಟೇ ನಾನು ಹಾಕೋದು. ಅದಾದಮೇಲೆ ನನ್ನ ಹೇರ್ಸ್ನ ಸೆಟ್ ಮಾಡಬೇಕು ಇವಾಗ. ಮೇನ್ ಪ್ರಾಬ್ಲಮ್ ನನಗೆ ಯಾರಾದರೂ ಕೂಮ್ ಮಾಡಿಬಿಟ್ರಂತೂ ಫುಲ್ ಖುಷಿ ಖುಷಿ ಅನಿಸುತ್ತೆ. ಸೊ ಈಗ ಕೂಮ್ ಮಾಡಿಕೊಂಡು ಹೊರಟಿ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಿಮ್ಮೆಲ್ಲರಿಗೂ. ಓಕೆ, ಆ್ಯಕ್ಚುಲಿ ನಾನು ಹೇಳಿದ್ದೆ ಇವೆಂಟ್ ಹತ್ರ ಹೋದಾಗ ವೀಡಿಯೋ ಮಾಡ್ತೀನಿ, ಅಲ್ಲಿ ಸಿಗ್ತೀನಿ ಅಂತ. ಬಟ್ ಅನ್ಫಾರ್ಚುನೇಟಾಗಿ ನಾನು ಇವೆಂಟ್ ಹತ್ರ ಹೋಗಿ ಬಂದು ಎಲ್ಲ ಆಯಿತು. ಬಟ್ ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಅಯ್ಯೋ, ಎಲ್ಲೂ ಜಾಗನೇ ಸಿಗ್ತಿಲ್ಲ ನನ್ನ ಫೋನ್ ಇಡೋದಕ್ಕೆ. ಸೊ ಸುಮ್ಮನೆ ಇಟ್ಟಿದ್ದೀನಿ ಇಲ್ಲಿ. ಕ್ಯಾಮ್ರಾ ಪ್ಲೇಸ್ ಮಾಡೋದಿದೆ ನೋಡಿ, it's a so toughest. So ಈಗಿನ ಜಸ್ಟ್ ಮನೆಗೆ ಬಂದೆ. ಇವೆಂಟ್ ಅವ್ರ ಹತ್ರ ಎಲ್ಲ ಮಾತಾಡಬೇಕಿತ್ತು. ಸೊ ಹೇಗೆ ಏನು ನಮ್ಮ ಪಾಲಿಸಿ, ಅವರ ಪಾಲಿಸಿ ಗೈಡ್ಲೈನ್ಸ್ ಎಲ್ಲ ಇರುತ್ತೆ ಅಲ್ವಾ, ಸೊ ಅದನ್ನೆಲ್ಲ ಮಾತಾಡ್ಕೊಂಡು ಈಗ ಸದ್ಯಕ್ಕೆ ಬಂದಿದ್ದೀನಿ. And I hope so probably ಟ್ಯೂಸ್ಡೇಯಿಂದ ಅವ್ರ ಜೊತೆ ವರ್ಕಿಂಗ್ ಆನ್ ಮಾಡಬೇಕು, ವರ್ಕ್ ಆನ್ ಮಾಡಬೇಕು. Because ಸ್ವಲ್ಪ ಅವ್ರದ್ದು ಬಿಗ್ ಇವೆಂಟ್ ಅವರಿಗಿದು. ಸೊ ಆದ್ದರಿಂದ ನಮಗೂ ಬಿಗ್ ಇವೆಂಟೇ. ಬಟ್ ನಾನು ಇವೆಂಟ್ಸ್ನ ನೋಡ್ತಿರ್ತೀನಿ ಅಲ್ವಾ, ಸೊ ನಾನೇನು ಆ ಥರ ಎಲ್ಲ ಅಂದ್ಕೊಳ್ಳೋದಿಲ್ಲ. ಎಲ್ಲ ಇವೆಂಟು ಚೆನ್ನಾಗಾಗಬೇಕು, ಚೆನ್ನಾಗಿರಬೇಕು ಅಂತಲೇ ವಿಶ್ ಮಾಡ್ತೀನಿ ಅಷ್ಟೇ.
ಅಷ್ಟೇ. ಈಗ ಮಾತಾಡ್ಕೊಂಡು ಬಂದೆ. ಈಗ ಟೈಮ್ ಆಗಿರೋದು ತ್ರೀ ಟ್ವೆಂಟಿ ಫೈವ್. ಮಾತಾಡ್ಕೊಂಡು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅವ್ರ ಹತ್ರ ಮಾತುಕತೆ ಆಡಿ ಇವಾಗ ಬಂದೆ. ಈಗ ಸದ್ಯಕ್ಕೆ ಏನೂ ಕೆಲಸ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೂ. ಬೋರ್ ಹೊಡಿತಿದೆ. ಫೋನಲ್ಲಿ ಬೇರೆ ಹೆವಿ ನೆಟ್ ಉಜ್ಜಿ ಮಾ ಉಜ್ಜಿ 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 ಇಟ್ಟಿದ್ದೀನಿ. ಟಿ ವಿ ಅಂತೂ ಇಂಟ್ರೆಸ್ಟ್ ಇಲ್ಲ, ಏನೂ ಬರಲ್ಲ ಇಷ್ಟೊತ್ತಲ್ಲಿ. ಆ್ಯಂಡ್ ಮನೆ ಕೆಲಸ ಇತ್ತು ಎಷ್ಟೊಂದು, ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಮನೆ ಕ್ಲೀನ್ ಮಾಡಿಸಿದ್ದೆ, ಕಿಚನ್ ಕ್ಲೀನ್ ಮಾಡಿದೆ, ಆ್ಯಂಡ್ ಕಾರ್ಪೆಟ್ಸ್ ಎಲ್ಲ ವಾಶ್ ಮಾಡಬೇಕಿತ್ತು. ಕಾರ್ಪೆಟ್ಸ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒಗ್ದು ಹಾಕಿದ್ದೀನಿ. ಇವತ್ತು ಫ್ರೈಡೇ, ಏನು ಮಾಡೋದು ಗೊತ್ತಿಲ್ಲ, ಏನು ಮಾಡಬೇಕು ಈಗ. ಅಮ್ಮ ಫೋರ್ ತರ್ಟಿಗೆ ಹೋಗಬೇಕು ಕರ್ಕೊಂಬರೋಕೆ. Still I have one hour guys. ಹೆಂಗೆ ಟೈಮ್ ಪಾಸ್ ಮಾಡೋದು I don't know. ಏನಾದರೂ ಐಡಿಯಾ ಇಡಿ, ನಿಮ್ಮ ಹತ್ರ ಏನಾದರೂ ಐಡಿಯಾ ಇದ್ದರೆ ಟೈಮ್ ಪಾಸ್ ಮಾಡ್ಸೋಕ್ಕೆ. ರೀಲ್ಸ್ ನೋಡಿ, ವೀಡಿಯೋ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ ಅನ್ಬೇಡಿ. ನೋಡಿ ನೋಡಿ ಮಾರ್ನಿಂಗಿಂದ ಬೋರ್ ಆಯಿತು ಗೈಸ್. ಆಮೇಲೆ ಸಿಗ್ತೀನಿ ನಿಮ್ಮೆಲ್ಲರಿಗೂ. ಓಕೆ, ನಿಂಗೆ ಸಾಕಾಗಿತ್ತು. ಅಮ್ಮನ ಕರ್ಕೊಂಡು ಬರಕ್ಕೆ ಬಂದಿದ್ದೆ ಸ್ಕೂಲಿಂದ. ಅವ್ರಿಗೆ ಹೊಟ್ಟೆ ಹಸಿತ್ತು, ನನಗೆ ಹೊಟ್ಟೆ ಹಸಿತಿತ್ತು. ಸೊ
ದಿನ ಹೊಟ್ಟೆ ಹಸಿಯುತ್ತೆ.
ನಾವಿಬ್ರಿಗೂ ದಿನ ಹೊಟ್ಟೆ ಹಸಿತ್ತೆ.
ಫೋರ್ ತರ್ಟಿ ಆಗ್ತಿದ್ದಂಗೆ ಪಾನಿ ಚ ಚಾಟ್ಸ್ ಬಾ ಬಾ ಅಂತ.
ಹಿಂಗೆ ಚಾಟ್ ಸ್ಟ್ರೀಟ್ ಮುಂದೆ ಹೋಗ್ತೀವ ಡೈಲಿ ತಿನ್ಬೇಕಂತ. ಬಟ್ ನಾವೇನು ಡೈಲಿ ತಿನ್ನಲ್ಲ, ಅಪರೂಪಕ್ಕೆ ತಿಂತೀವಿ. ವೀಕಲ್ಲಿ ಯಾವಾಗಾದರೂ ಅಷ್ಟೇ. ಬಂದಾಗೆಲ್ಲ ಇಲ್ಲಿ ಡ್ರೈ ಚಾಟ್ಸ್ ತಿಂದು, ಬೋಟಿ ಮಸಾಲ ನನ್ನ ಫೇವ್ರೆಟ್, ಯಾವಾಗಲೂ ಇಲ್ಲಿ ಬಂದು ಹೋಗ್ತೀನಿ. ಸೊ ಇದು ಶಾಪ್ ಶ್ರೀ ವಿಘ್ನೇಶ್ವರ ಚಾಟ್ಸ್, ಅದು ಆ ಶಾಪಿಗೆ ಬಂದು ಯಾವಾಗಲೂ ಚಾಟ್ಸ್ ತಿಂತೀನಿ. ಸೊ ಇವತ್ತು ಬೋಟಿ ಮಸಾಲ ಆಲ್ವೇಸ್ ಎವರ್ ನಾನು ಬೋಟಿ ಮಸಾಲ ತಿಂತೀನಿ. ಅಮ್ಮ ದಹಿ ಇಲ್ಲ ಟಿಕ್ಕಿ ತಗೊತಾರೆ ಅಷ್ಟೇ. ಇವತ್ತು ಇದು ಟ್ರೈ ಮಾಡೋಣ ಅಂತ ಇದ್ದೀನಿ. ಏನು ಹೇಳಿರೋದು ಹೇಳೋದು, ಹೆಸರು ಬೇಳೆ ಹೆಸರು ಬೇಳೆ ಮಸಾಲ ಟ್ರೈ ಮಾಡ್ತಾ ಇದ್ದೀವಿ ಇವತ್ತು. ಹೆಂಗಿರುತ್ತೆ ಟೆಸ್ಟ್ ಮಾಡೋಣ ಅಂತ, ಹೆಂಗಿರುತ್ತೆ ಹೇಳ್ತೀನಿ. ಓಕೆ, ಹೆಸರು ಬೇಳೆ ಬಂತು, ಜಿಗ್ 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 ನೋಡಿ, ಟೇಸ್ಟ್ ನೋಡಿ ಹೇಳು. ಬನ್ನು ಸೂಪರ್ ಇದೆ ಗೈಸ್ ಅಂಗಡಿ, ಸೂಪರ್. ಬನ್ನಿ ನಾವು ಟೇಸ್ಟ್ ಮಾಡೋಣ ಈಗ. ಸ್ನ್ಯಾಕ್ಸ್ ಮುಗೀತು, ಈಗ ಬ್ಯಾಕ್ ಟು ಕಾಫಿ ಸಮಯ ಇವಾಗ.
ಫೋನ್ ಪೇ ಮಾಡಿ.
ಕೊಡು phone. Already four fifty seven ಆಗಿದೆ. ಇವತ್ತೇ ಇಷ್ಟೊತ್ತಾದ್ರೂ ಕಾಫಿ ಕುಡ್ದಿಲ್ದಿರೋ ದಿನ ನಂದು. ಬೇಗ ಈಗ ಕಾಫಿ ಕುಡ್ದು ಏನು ಮಾಡೋದು ನೆಕ್ಸ್ಟ್ ನೋಡಬೇಕು. Let me see. I don't want to be idle ಅಷ್ಟೇ ಗೈಸ್. ಬನ್ನಿ ನೋಡೋಣ.